ಎಷ್ಟು ದೊಡ್ಡದು ಇದು, ಗರುಡನೇ ಇರಬೇಕು. ಹಾರಿದ್ರೆ ಗೊತ್ತಾಗುತ್ತೆ. ನವಿಲ ಗರುಡನ? I think ಗರುಡನೇ ಇರುತ್ತೆ. ಹಾರ್ತಾನೆ ಇಲ್ಲ. ಹಾರು ಪುಟ್ಟ. ಈ ಕಡೆ ಬಾ. ಅದು ಆರಾಮಾಗಿ ಕುತ್ಕೊಂಡಿದೆ ನೋಡಿ. ಓ, ಇನ್ನೊಂದು ಬಂತು, ಎರಡು ಬಂತು.
ನೋಡಿ, ಇದು ಇನ್ನೊಂದು ಎಬ್ಸಕ್ಕೋಯ್ತು ಅದನ್ನು, ಅದು ಎದ್ದೇಳಲಿಲ್ಲ, ಅಲ್ಲೇ ಕೂತಿದೆ ಅದು. ನಾನು ಹಾರ್ತೀನಿ ನೋಡು ಅಂತ ಬಂತು ಇದು. ನಾನು ಅದು ಕಾರು ಹಾರು ಅಂತಿದ್ದೆ, ಅದು ಹಾರಲೇ ಇಲ್ಲ, ಅಲ್ಲೇ ಕೂತಿದೆ. ಇದು ಬಂತು ಇನ್ನೊಂದು, ಹೋಯ್ತದು. ಇದಿಲ್ಲೇ ಇದೆ, ಎಬ್ಸಕ್ಕೋಯ್ತು ಪಾಪ ಅದನ್ನು. ಇದನ್ನು ಇದು ಇನ್ನೊಂದು, ಇದು ಎದ್ದೇಳಿಲ್ಲ. ಜಪ್ಪಯ್ಯ ಅಂದರು ನಾನು ಎದ್ದೇಳಲ್ಲ ಅಂತ ಇಲ್ಲೇ ಕೂತಿದ್ದೆ. ಕೂತ್ಕೊಳ್ಳೋ ಪುಟ್ಟ. ಇದಂತೂ ಒಂದು ನೀರಾದ್ರು ಕುಡಿತೋ ಇಲ್ವೋ, ಊಟ ಮಾಡ್ತೋ ಇಲ್ವೋ. ಅಯ್ಯೋ ರಾಮ. ಈ ಹಕ್ಕಿಗಳಿಗೆ ಒಂಚೂರು ನೀರು ಕುಡ್ಸೋಣ, ಊಟ ಮಾಡ್ಸೋಣ ಅಂದರೆ ಸಿಗಲ್ಲ ಅದು ಕೈಗೆ, ಹಾರೋದೇ ಇಲ್ಲ ಇದು. ಸಂಜೆವರೆಗೂ ಹಿಂಗೆ ಕೂತಿರುತ್ತಂತೆ. ಇದೆಷ್ಟು ದೊಡ್ಡದಿದೆ ಅಂತ. ಇನ್ನೊಂದು ಆ ಕಡೆ ಎಲ್ಲ ಹೋಯ್ತದು ನೋಡಿ. ಕೊಕ್ಕರೆ ಕೊಕ್ಕರೆ ಹೋಯ್ತು. ಕೊಕ್ಕರೆ ಎಲ್ಲಿ ಕೊಕ್ಕರೆ ಓಡ ಹಾರ್ತಾ ಇರುತ್ತೆ ನೋಡಿ. ಇಲ್ಲೊಂದಿದೆ. ವಾ, ಒಂದು ಹಾರ್ತಾಯ್ತಾ? ವಾ, ಎರಡು ಬಂತು ನೋಡಿ. ಕೊಕ್ಕರೆ ಅಲ್ಲಿ ಹದ್ದು.
ಅದು ಮೇಲಿರುತ್ತೆ, ನೋಡ್ತಾ ಇರುತ್ತೆ ಊಟ ಎಲ್ಲಿ ಸಿಗುತ್ತೆ ಅಂತ. ನೋಡಿ ಎಷ್ಟು ಚೆನ್ನಾಗಿ. ಆ ಕಡೆ ಒಂದು ಪುಟ್ಟದಿದೆ, ಇದೊಂದು. ಅದು ರೆಕ್ಕೆ ಬೆಳ್ಳಗಿರುತ್ತೆ, ಬಟ್ ಬಾಡಿ ಕೆಂಚಗಿದೆ ನೋಡಿ. ಅದು ಇನ್ನೊಂದು, ಇದು ಫುಲ್ಲು ವೈಟ್. ಎಲ್ಲೋಯ್ತು? ಹಾಂ, ಅಲ್ಲಿದೆ ನೋಡಿ, ಫುಲ್ಲು ವೈಟ್. ಇದಂತೂ ಇಲ್ಲೇ ಕೂತಿದೆಯಪ್ಪ. 7 ನಿಮಿಷ ಆಯ್ತು, 7-6 ನಿಮಿಷ ಆಗ್ತಾ ಬರ್ತಾ ಇದೆ. ಅಮ್ಮ ಹಾರು ಕಂದಮ್ಮ, ಹಾರು ಕಂದಮ್ಮ, ಹಾರು ಕಂದಮ್ಮ, ಹಾರು ಕಂದಮ್ಮ, ಹಾರು ಕಂದಮ್ಮ. ಹಾರಿ ಹಾರಿ ಸುಸ್ತಾಯ್ತಂತ ಅದಕ್ಕೆ. ಬೇಕಾದ್ರೆ 1 ಅವರ್ ಹಿಂಗೆ ಕೂತಿರುತ್ತೆ. 8-6 ನಿಮಿಷ ಆಗ್ತಾ ಬಂತು. ಹಾರು ಪುಟಾಣಿ. ಅಲ್ಲಿ ಮಕ್ಕಳೆಲ್ಲ ಬರ್ತಾ ಇದ್ದಾರೆ ಆ ಕಡೆಯಿಂದ. ನೋಡಿ ಎಷ್ಟು ಜನ ಮಕ್ಕಳು. ಇದು ಹಾರ್ತಾ ಇಲ್ಲ. ಮಕ್ಕಳು 6 ಜನ ಮಕ್ಕಳು. ಅಯ್ಯೋ ರಾಮ, 9.5 ನಿಮಿಷ ಆಯಿತು. ಆರಪ್ಪ ಸಾಕು, ಕೂತಿತ್ತು. ಬಾಡಿ ಮೂಮೆಂಟ್ ಮಾಡು. ಇದು ಇಲ್ಲಾದರೂ ಕೂತಿದ್ರೆ ಚೆನ್ನಾಗಿರ್ತಾ ಇತ್ತು. ಈ ಕಡೆಗೆಲ್ಲ ನೋಡಿ, ಇಲ್ಲಿ ಕೂತಿದ್ರೆ ಹತ್ತಿರದಿಂದ ಕಾಣಿಸಿರೋದು. ನೋಡೋಣ ಯಾವತ್ತಾರು ಇಲ್ಲೂ ಬರ್ಬೋದು.
ಹಾರು ಪುಟ್ಟ 10 ನಿಮಿಷ 10 ಸೆಕೆಂಡ್ ಆಗ್ತಾ ಇದೆ. 11 ನಿಮಿಷಕ್ಕಾದ್ರು ಹಾರುತ್ತಾ ನೋಡೋಣ. Universe number. ಹಾರು ಬಂಗಾರ, ಹಾರು ಬಂಗಾರ, ಹಾರು ಬಂಗಾರ. ಇನ್ನೊಂದು ಬರ್ತಾ ಇದೆ. ವಾ, ಇನ್ನೊಂದು ಆ ಕಡೆ ಹೋಯ್ತು, ಆ ಕಡೆ ಹಿಂದೆಗಡೆ. ಹಾರು ಬಂಗಾರ. ಬೇರೆ ಪೊಸಿಷನ್ ಮಾಡ್ತಾ ಇದೆಯಲ್ಲ ಇದು, ಏನೋ ಬೇರೆ ಪೊಸಿಷನ್ ಮಾಡ್ತಾ ಇದೆ. ಹಾರು ಬಂಗಾರ ಹಾರ್ತು. ನಾನು ಹೇಳಿಲ್ವಾ 11 ನಿಮಿಷಕ್ಕೆ ಹಾರುತ್ತೆ ಅಂತ. ಹಾರು ಹೋಯ್ತು, ಈ ಕಡೆ ಬರಲಿಲ್ಲ. ನೋಡಿದ್ರಾ? ನೋಡಿ ಅಲ್ಲಿ 11ನೇ ನಿಮಿಷಕ್ಕೆ ಹಾರ್ತಾ ಇದೆ ಕರೆಕ್ಟಾಗಿ. ನೋಡಿ, 11 ನಿಮಿಷ 29 ಸೆಕೆಂಡ್. Beautiful, beautiful, beautiful. ನೋಡಿ ಅಲ್ಲಿ ಕಾಣ್ತಾ ಇದೆಯಾ? ಇದು ಬೆಳಕಲ್ಲ, ದರ್ಶನ. ಎಲ್ರಿಗೂ ಒಳ್ಳೇದಾಗಲಿ. ನಾನು ಸ್ಲಿಪ್ಪರ್ ತೆಗೆದು ಪ್ರಾರ್ಥನೆ ಮಾಡ್ತೀನಿ, ಎಲ್ಲ ಒಳ್ಳೇದಾಗುತ್ತೆ. ದೇವರೇ ನೀಡುವ ಉತ್ತರ ನೀಡುವ.